ಮನೆಗೆ ಬಿದ್ದ ಬೆಂಕಿಯಿಂದ ಉಸಿರುಗಟ್ಟಿ ಮಹಿಳಾ ಟೆಕ್ಕಿ ಸಾವನ್ನಪ್ಪಿದ್ದಾರೆ. ಮನೆಗೆ ಬೆಂಕಿ ಬಿದ್ದಿದೆ, ಅದರಿಂದಾಗಿ ಉಸಿರುಗಟ್ಟಿ ಮಹಿಳಾ ಟೆಕ್ಕಿ ಸಾವನ್ನಪ್ಪಿದ್ದಾರೆ. ಮಂಗಳೂರು ಮೂಲದ Sharmila ಮೃತ ಟೆಕ್ಕಿ ಅನ್ನೋದು ಗೊತ್ತಾಗ್ತಿದೆ. Bengaluru ಇನ ಸುಬ್ರಹ್ಮಣ್ಯ ಲೇಔಟ್ನಲ್ಲಿ ವಾಸವಾಗಿದ್ರು ಇವರು. ಜನವರಿ 3ರ ರಾತ್ರಿ Sharmila ಮನೆಗೆ ಬೆಂಕಿ ಬಿದ್ದಿದೆ. Sharmila ಮನೆಯಿಂದ ಬರ್ತಾ ಇದ್ದ ಹೊಗೆಯನ್ನ ಮಾಲೀಕ ಗಮನಿಸಿದ್ದಾರೆ. ಮನೆ ಮಾಲೀಕರಿಂದ Ramamurthy Nagar ಪೊಲೀಸರಿಗೆ ಮಾಹಿತಿ ಕೂಡ ಹೋಗುತ್ತೆ. ಕೂಡಲೇ ಅಗ್ನಿಶಾಮಕ ಸಿಬ್ಬಂದಿ ಪೊಲೀಸರು ಸ್ಥಳಕ್ಕೆ ಆಗಮಿಸ್ತಾರೆ. ಮನೆ ಡೋರನ್ನ ಒಡೆದು ಒಳಗಡೆ ಹೋಗ್ತಾರೆ ಪೊಲೀಸರು. ಆದರೆ ಮನೆ ಒಳಗಡೆ ಪ್ರಜ್ಞೆ ತಪ್ಪಿ ಟೆಕ್ಕಿ Sharmila ಅವರು ಬಿದ್ದಿದ್ರು. ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಆದರೆ ಅಷ್ಟೊತ್ತಿಗಾಗಲೇ Sharmila ಅವರು ಮೃತಪಟ್ಟಿದ್ರು ಅಂತ ಹೇಳಿ ವೈದ್ಯರು ದೃಢಪಡಿಸ್ತಾರೆ. ಬೆಂಕಿ ಬಿದ್ದಿದ್ದರಿಂದ ಹೊರಬರಲಾಗದೆ ಉಸಿರುಗಟ್ಟಿ ಸಾವನ್ನಪ್ಪಿರುವಂತಹ ಶಂಕೆ ವ್ಯಕ್ತವಾಗ್ತಿದೆ. ಬೆಂಕಿ ಹೊತ್ತಿಕೊಳ್ಳಲು ಕಾರಣವನ್ನ ಹುಡುಕ್ತಿದ್ದಾರೆ ಪೊಲೀಸರು. ಮನೆಯಲ್ಲಿದ್ದ ಬೆಡ್, ಕರ್ಟನ್ ಸೇರಿದಂತೆ ಎಲ್ಲವೂ ಕೂಡ ಬೆಂಕಿಗಾಹುತಿಯಾಗಿದೆ. ಘಟನಾ ಸ್ಥಳಕ್ಕೆ ಎಫ್ಎಸ್ಎಲ್ ತಂಡ ಭೇಟಿ ನೀಡಿ ಪರಿಶೀಲಿಸಿದೆ. ಪೊಲೀಸ್ ಠಾಣೆಯಲ್ಲಿ ಅಸಹಜ ಸಾವು ಪ್ರಕರಣ ದಾಖಲಾಗಿದೆ. ವರ್ಷದ ಹಿಂದೆಯಷ್ಟೇ ಮಂಗಳೂರಿನಿಂದ Bengaluru ಇಗೆ ಟೆಕ್ಕಿ Sharmila ಅವರು ಬಂದಿದ್ರು. ಆಕ್ಸೆಂಚರ್ನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ರು Sharmila. ನಮ್ಮ ಪ್ರತಿನಿಧಿ ರಾಜಪ್ಪ ಏನು ಬೆಂಕಿಗಾಹುತಿಯಾದಂತಹ ಮನೆಯಿಂದಲೇ ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ.
ಮನೆಯಲ್ಲಿ ಬೆಂಕಿ ಬಿದ್ದು ಹೊಗೆಯಿಂದ ಉಸಿರುಗಟ್ಟಿಸಿ ಸಾಫ್ಟ್ವೇರ್ ಉದ್ಯೋಗಿ ಆಗಿರುವಂತಹ Sharmila ಅನ್ನುವಂತಹ 34 ವರ್ಷದ ಯುವತಿ ಮನೆಯಲ್ಲಿ ಸಾವನ್ನಪ್ಪಿರುವಂಥದ್ದು. Ramamurthy ನಗರದಲ್ಲಿರುವಂತಹ ಇದೇ ಮನೆಯಲ್ಲಿ Sharmila ತನ್ನ ಸ್ನೇಹಿತೆ ಜೊತೆಗೆ ವಾಸ ಮಾಡ್ಕೊಂಡಿರ್ತಾಳೆ. ಇಲ್ಲೇ ಹತ್ರ ಹತ್ರ ಆಗತ್ತ ಅಂತ ಹೇಳಿ ಪರ್ನಲ್ಲಿ ಆಕೆ ಕೆಲಸವನ್ನು ಮಾಡ್ಕೊಂಡಿರ್ತಾಳೆ. ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಈ ಮನೆಯಲ್ಲಿ ಇಬ್ಬರು ಕೂಡ ವಾಸ ಮಾಡ್ಕೊಂಡಿರ್ತಾರೆ. ಅಂದರೆ 3ನೇ ತಾರೀಕು ರಾತ್ರಿ ವೇಳೆಯಲ್ಲಿ ಏನು Sharmila ಸ್ನೇಹಿತೆ ಊರಿಗೆ ತೆರಳಿದ್ದು, ಆಕೆ Sharmila ಸ್ನೇಹಿತೆ ಉಳ್ಕೊಂಡಿದ್ದಂತಹ ರೂಮ್ ಇದು. ಇಲ್ಲಿ ಗಮನಿಸ್ಬೋದು, ಈ ರೂಮ್ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂಥದ್ದು. ರೂಮಲ್ಲಿದ್ದಂತಹ ಬೆಡ್ ಆಗಿರಬಹುದು, ಜೊತೆಗೆ ಕಬೋರ್ಡ್ಗಳೆಲ್ಲವನ್ನ ಕೂಡ ಗಮನಿಸ್ಬೋದು, ಹಾಗೇನೆ ಬಾಲ್ಕನಿ ಡೋರ್ಗಳನ್ನು ಕೂಡ ಗಮನಿಸ್ಬೋದು. ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂಥದ್ದು. ಅದರ ಜೊತೆಗೆ ಈ ಕಟ್ಟಡದ ಮೇಲ್ಛಾವಣಿ ಕೂಡ, ಅಂದರೆ ಬೆಂಕಿ ತಾಗಿ ಕಟ್ಟಡದ ಮೇಲ್ಛಾವಣಿ ಕೂಡ ಕೆಳಗಡೆ ಬಿದ್ದಿರುವಂಥದ್ದನ್ನು ನೀವೀಗ ಕಾಣ್ತಿರ್ಬೋದು. ಅದ್ರ ಜೊತೆಗೆ ಇಲ್ಲಿ ಅಳವಡಿಸಲಾಗಿದ್ದಂತಹ ಎಲ್ಲ ಏನು ಎಲೆಕ್ಟ್ರಿಕ್ ವಸ್ತುಗಳೆಲ್ಲವೂ ಕೂಡ ಸುಟ್ಟು ಕರಕಲಾಗಿದೆ. ಸ್ವಿಚ್ ಬೋರ್ಡ್ ಆಗಿರ್ಬೋದು, ವೈರ್ಗಳಾಗಿರ್ಬೋದು, ಎಲ್ಲವೂ ಕೂಡ ಒಂದು ಕಡೆಯಿಂದ ಎಲ್ಲವೂ ಕೂಡ ಬೆಂಕಿಗೆ ಆಹುತಿ ಆಗಿರುವಂಥದ್ದು. ಅಂದರೆ ಈ Sharmila ಸ್ನೇಹಿತೆ ಈ ರೂಮಲ್ಲಿದ್ದಂಥವಳು ಊರಿಗೆ ಹೋಗಿರ್ತಾರೆ. ಊರಿಗೆ ಹೋದಂಥ ಸಂದರ್ಭದಲ್ಲಿ ಏಕಾಏಕಿ ಈ ರೂಮಲ್ಲಿ ಹೊಗೆ ಕಾಣಿಸ್ಕೊಳ್ಳುತ್ತೆ. ಅಂದರೆ ಈ ಹೊಗೆ ಕಾಣಿಸ್ಕೊಳ್ಳುವಂಥ ಸಂದರ್ಭದಲ್ಲಿ Sharmila ಉಳ್ಕೊಂಡಿದ್ದಂತಹ ರೂಮನ್ನು ಈಗ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಕಿಚನ್ ಏನಿದೆ, ಈ ಮನೆಯ ಕಿಚನ್ ಅನ್ನು ಕೂಡ ಗಮನಿಸ್ಬೋದು. ಕಿಚನ್ ಅಲ್ಲಿರುವಂತಹ ವಸ್ತುಗಳೆಲ್ಲವೂ ಕೂಡ ಸುಟ್ಟು ಒಂದು ರೀತಿಯಾಗಿ ಹೊಗೆ ಕೂತು ಸಾಕಷ್ಟು ರೀತಿಯಲ್ಲಿ ಕೂಡ ಚೆಲ್ಲಾಪಿಲ್ಲಿ ಆಗಿರುವಂಥದ್ದು. ಈ ರೂಮಲ್ಲಿ ಏನು Sharmila ಉಳ್ಕೊಂಡಿರ್ತಾರೆ. ಏಕಾಏಕಿ ಸ್ನೇಹಿತೆ ರೂಮಿಂದ ಹೊಗೆ ಬಂದಂತಹ ಕಾರಣದಿಂದಾಗಿ ಆಕೆ ಎಲ್ಲಿಂದ ಹೊರಗಡೆ ಬರ್ತಾಳೆ. ಅಂದರೆ ಈ ರೂಮ್ಗೆ ಅಷ್ಟೇನು ಹೆಚ್ಚಾಗಿ ಆ ರೂಮ್ಗೆ ಆದಂತಹಷ್ಟು ಹಾನಿ ಆಗಿಲ್ಲ. ಯಾಕಂತಂದರೆ ಈ ರೂಮ್ಗೆ ಹೊಗೆ ಬಿಟ್ಟರೆ ಬೆಂಕಿ ಏನು ಆವರಿಸ್ಕೊಂಡಿರಲಿಲ್ಲ. ಹಾಗಾಗಿ ಇಲ್ಲಿ ಗಮನಿಸ್ಬೋದು, ಈ ಏಕಾಏಕಿ ಸ್ನೇಹಿತೆ ಇದ್ದಂತಹ ರೂಮಲ್ಲಿ ಹೊಗೆ ಕಾಣಿಸ್ಕೊಳ್ಳುವಂತಹ ಸಂದರ್ಭದಲ್ಲಿ Sharmila ಈ ರೂಮಿಂದ ಬಂದು ಆ ಡೋರನ್ನು ಓಪನ್ ಮಾಡ್ತಾಳೆ. ಡೋರನ್ನು ಓಪನ್ ಮಾಡಿದಂಥ ಸಂದರ್ಭದಲ್ಲಿ ಅದಾಗಲೇ ಬೆಂಕಿ ಹೊತ್ಕೊಂಡು ಸಾಕಷ್ಟು ಪ್ರಮಾಣದ ಹೊಗೆ ಆವರಿಸ್ಕೊಂಡಿರುತ್ತೆ. ಏಕಾಏಕಿ Sharmila ಮುಖಕ್ಕೆ ಆ ಹೊಗೆ ಬಡದಂಥ ಸಂದರ್ಭದಲ್ಲಿ ಆಕೆ ಸುಸ್ತಾಗಿ ಏನು ಇದು ಕಾಣ್ತಿದ್ರ ದೃಶ್ಯದಲ್ಲಿ ಇದೇ ಜಾಗದಲ್ಲಿ ಒಂದು ಬಿದ್ದಿರ್ತಾಳೆ. ಈ ಬಿದ್ದಂತಹ ಸಂದರ್ಭದಲ್ಲಿ ಆಕೆ ಹೊಗೆಯಿಂದಾಗಿ ಉಸಿರಾಡೋದಕ್ಕೂ ಕೂಡ ಆಗದೆ ಇದೇ ಜಾಗದಲ್ಲಿ ಮೃತಪಡ್ತಾಳೆ. ದಟ್ಟವಾದಂತಹ ಹೊಗೆ ಆವರಿಸಿಕೊಳ್ಳುವಂತಹ ಕಾರಣದಿಂದಾಗಿ ಸ್ಥಳೀಯರೆಲ್ಲರೂ ಕೂಡ ಪೊಲೀಸರಿಗೆ ಮಾಹಿತಿಯನ್ನು ಕೊಡ್ತಾರೆ. ಸ್ಥಳಕ್ಕೆ ಅಗ್ನಿಶಾಮಕ ಅದರ ಸಿಬ್ಬಂದಿ ಕೂಡ ಬಂದು ಬೆಂಕಿಯನ್ನು ನಂದಿಸುವಂತ ಕೆಲಸವನ್ನು ಮಾಡ್ತಾರೆ. ಬೆಂಕಿ ನಂದಿಸಿ ನೋಡಿದಂತಹ ಸಂದರ್ಭದಲ್ಲಿ Sharmila ಮೃತದೇಹ ಇದೇ ಒಂದು ಮನೆಯಲ್ಲಿ ಬಿದ್ದಿರುತ್ತೆ. ಹಾಗಾಗಿ ಅದಾದ ನಂತರದಲ್ಲಿ ಆಕೆಯನ್ನು ತಕ್ಷಣಕ್ಕೆ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಕೂಡ ಮಾಡಲಾಗುತ್ತೆ. ಅಷ್ಟೊತ್ತಿಗಾಗಲೇ ವೈದ್ಯರು ಮೃತಪಟ್ಟಿರೋದಾಗಿ ಕೂಡ ತಿಳಿಸಿರುವಂಥದ್ದು. ಅಂದರೆ ಮಂಗಳೂರು ಮೂಲದ Sharmila ಮೃತದೇಹ ಈಗಾಗಲೇ ಮರಣೋತ್ತರ ಪರೀಕ್ಷೆಯಾಗಿ ಕುಟುಂಬಸ್ಥರಿಗೆ ಹಸ್ತಾಂತರ ಆಗಿ ಅಂತ್ಯಕ್ರಿಯೆ ಕೂಡ ಮುಗಿದಿರುವಂಥದ್ದು. ಘಟನೆಗೆ ಸಂಬಂಧಪಟ್ಟಂತೆ ಸ್ಥಳಕ್ಕೆ ಬಂದಂಥ Ramamurthy Nagar ಪೊಲೀಸರು ಒಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡು ಈ ಬೆಂಕಿ ಬೀಳೋದಕ್ಕೆ ಪ್ರಮುಖವಾದಂತಹ ಕಾರಣ ಏನು ಅನ್ನುವಂಥ ನಿಟ್ಟಿನಲ್ಲಿ ಪತ್ತೆ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಅಂದರೆ ಶಾರ್ಟ್ ಸರ್ಕ್ಯೂಟ್ ಇಂದ ಆಯ್ತಾ, ಅದ್ರ ಜೊತೆಗೆ ಈ ಮನೆಗೆ ಯಾರಾದರೂ ಬಂದು ಹೋಗಿದ್ರಾ, ಈ ಎಲ್ಲ ಆಂಗಲ್ನಲ್ಲೂ ಕೂಡ ಒಂದಿಷ್ಟು ಪರಿಶೀಲನೆ ಕೂಡ ಮಾಡ್ತಾ ಇರುವಂಥದ್ದು. ಅದ್ರ ಜೊತೆಗೆ ಈ ಮನೆಯಲ್ಲಿದ್ದಂತಹ ಒಂದು ಸಿಲಿಂಡರ್ನ ಕೂಡ ಪರಿಶೀಲನೆ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ರು. ಆದರೆ ಸಿಲಿಂಡರ್ ಯಾವುದೇ ರೀತಿಯಲ್ಲೂ ಕೂಡ ಹಾನಿಗೆ ಒಳಗಾಗಿಲ್ಲ. ಹಾಗಾಗಿ ಶಾರ್ಟ್ ಸರ್ಕ್ಯೂಟ್ ಆಗಿ ಆದ್ರಿಂದ ಈ ರೀತಿಯ ಅವಘಡ ಸಂಭವಿಸಿರ್ಬೋದು ಅಂತ ಹೇಳಿ ಸದ್ಯಕ್ಕೆ ಅಂದಾಜಿಸಲಾಗಿದೆ. ಇದೇನೇ ಇದ್ರೂ ಕೂಡ FSL ವರದಿಯಿಂದ ಘಟನೆಗೆ ಕಾರಣ ಏನು ಅನ್ನೋದು ತಿಳಿದು ಬರಬೇಕಾಗಿದೆ. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ರಾಜಪ್ಪಾಜಿ ನಾಯಕ್, TV9, Bengaluru.